Bigg Boss Kannada season 12ರ ಮನೆಯಲ್ಲಿ ಒಂದು ಅತ್ತೆ ಸೊಸೆ ಜೋಡಿ ಇದೆ. ಹೌದು, ಬಿಗ್ ಬಾಸ್ ಮನೆ ಒಳಗಡೆ ಬಂದ ನಂತರ ಅತ್ತೆ ಸೊಸೆ ರೀತಿ ಬಿಹೇವ್ ಮಾಡ್ತಿರುವಂತಹ ಜೋಡಿಯ ಬಗ್ಗೆ ಎಲ್ಲ ನಾನು ಮಾತಾಡ್ತಾ ಇರೋದು. ಬಿಗ್ ಬಾಸ್ ಮನೆಗೆ ಬರೋಕ್ಕಿಂತ ಮೊದಲೇನೆ ಇವರಿಬ್ರು ಅತ್ತೆ ಸೊಸೆ ಆಗಿದ್ರು. ಆದ್ರೆ ಬಿಗ್ ಬಾಸ್ ಮನೆಯಲ್ಲಿ ತಮ್ಮಿಬ್ಬರಿಗೂ ಪರಿಚಯನೇ ಇಲ್ವೇನೋ ಅನ್ನೋ ರೀತಿನಲ್ಲಿ ಇದ್ದಾರೆ ಇವರಿಬ್ರು ಕೂಡ. ಬನ್ನಿ ಹಾಗಾದ್ರೆ ಆ ಜೋಡಿ ಯಾವುದು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಎಲ್ಲರೂ ಕೂಡ ಈಗಲೇ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿ ಒಂದು ನೋಟಿಫಿಕೇಶನ್ ಬೆಲ್ ಇದೆ, ಕ್ಲಿಕ್ ಮಾಡಿ ಆಲ್ ಅಂತ ಸೆಟ್ ಮಾಡಿ. ಇವಾಗ ನೇರವಾಗಿ ವಿಷಯಕ್ಕೆ ಬರೋದಾದ್ರೆ ಬಿಗ್ ಬಾಸ್ ಮನೆಯಲ್ಲಿರುವಂತಹ ಆ ಒಂದು ಅತ್ತೆ ಸೊಸೆ ಜೋಡಿ ಆದ್ರೂ ಯಾವುದು, ಸೊ ಅದನ್ನ ಮೊದಲು ನೋಡ್ತಾ ಹೋಗೋಣ. ಬಿಗ್ ಬಾಸ್ ಮನೆಗೆ 9ನೇ ಸ್ಪರ್ಧಿಯಾಗಿ ಎಂಟ್ರಿ ಕೊಟ್ಟಂತಹ ರಾಶಿಕಾ ಶೆಟ್ಟಿ. ಹೌದು, ಇವರು 9ನೇ ಪ್ಲೇಸ್ ಅಲ್ಲಿ ಎಂಟ್ರಿ ಕೊಟ್ಟಿದ್ರಲ್ವಾ ಇವರು, ಮತ್ತೆ ಇದರ ಡಬಲ್ ಅಂಕಿ ಆಗಿರುವಂತಹ 18. ಸೊ 18ನೇ ಪ್ಲೇಸ್ ಅಲ್ಲಿ ಎಂಟ್ರಿ ಕೊಟ್ಟಂತಹ ಅಶ್ವಿನಿ ಗೌಡ. ಇವರಿಬ್ರು ಕೂಡ ಒಂದ್ ರೀತಿಯಾಗಿ ಕೋಇನ್ಸಿಡೆನ್ಸ್ ನೋಡಿ, ಇಲ್ಲಿ 9 ಅನ್ನೋದು ರಾಶಿಕಾ ಅವರು, ಸೊ ಅವರು ಸೊಸೆ ಆಗಿದ್ರು, ಅದರ ಡಬಲ್ ಅಂದ್ರೆ 18 ಅವರು ಅತ್ತೆ ಆಗಿದ್ರು ಅಶ್ವಿನಿ ಗೌಡ. ಸೊ ಒಂದ್ ರೀತಿಯಾಗಿ ಕೋಇನ್ಸಿಡೆನ್ಸ್ ಅಂತಾನೆ ಹೇಳ್ಬಹುದು. ಸೊ ಇವರಿಬ್ರು ಅತ್ತೆ ಸೊಸೆಯಾಗಿ ಕಾಣಿಸಿಕೊಂಡಿದ್ದಾರೆ. ಎಲ್ಲಿ ಅಂತ ಹೇಳಿದ್ರೆ ಉದಯ ಟಿವಿನಲ್ಲಿ ಒಂದು ಸೀರಿಯಲ್ ಪ್ರಸಾರವಾಗ್ತಾ ಇತ್ತು, ಅದು ಕಾವೇರಿ ಅನ್ನುವಂತಹ ಸೀರಿಯಲ್. ಈ ಸೀರಿಯಲ್ನಲ್ಲಿ ನಾಯಕಿಯಾಗಿ ಕಾಣಿಸಿಕೊಂಡಿದ್ರು ರಾಶಿಕಾ ಶೆಟ್ಟಿ ಅವರು ಮತ್ತು ಇದೇ ಸೀರಿಯಲ್ನಲ್ಲಿ ರಾಶಿಕಾ ಅವರಿಗೆ ಅತ್ತೆಯಾಗಿ ಕಾಣಿಸಿಕೊಂಡಿದ್ರು ಅಶ್ವಿನಿ ಗೌಡ ಅವರು. ಹಾಗೇನೆ ಈ ಒಂದು ಸೀರಿಯಲ್ನಲ್ಲಿ ಅತ್ತೆ ಸೊಸೆ ಇಬ್ರು ಕೂಡ ತುಂಬಾನೇ ಕ್ಲೋಸ್ ಆಗಿರುವಂತಹ ಪಾತ್ರ ಇದಾಗಿತ್ತು. ಅಂದ್ರೆ ಪಾಸಿಟಿವ್ ಪಾತ್ರದಲ್ಲೇನೆ ಇಬ್ರು ಕೂಡ ಕಾಣಿಸಿಕೊಂಡಿದ್ರು. ಯೂಶುವಲ್ ಆಗಿ ಕೆಲವೊಂದಿಷ್ಟು ಸೀರಿಯಲ್ಗಳಲ್ಲಿ ಒಂದು ಅತ್ತೆಯ ಪಾತ್ರ ನೆಗೆಟಿವ್ ಆಗಿರುತ್ತೆ ಅಥವಾ ಸೊಸೆಯ ಪಾತ್ರ ನೆಗೆಟಿವ್ ಆಗಿರುತ್ತೆ. ಬಟ್ ಈ ಸೀರಿಯಲ್ ನಲ್ಲಿ ಇವರಿಬ್ರು ಕೂಡ ಪಾಸಿಟಿವ್ ಪಾತ್ರದಲ್ಲೇನೆ ಕಾಣಿಸಿಕೊಂಡಿದ್ರು. ಹಾಗೇನೆ ಈ ಒಂದು ಸೀರಿಯಲ್ 2019ರಲ್ಲಿ ಉದಯ ಟಿವಿನಲ್ಲಿ ಪ್ರಸಾರ ಆಗಿತ್ತು. ಈ ಒಂದು ಸೀರಿಯಲ್ ಕೆಲವು ವರ್ಷಗಳ ಕಾಲ ನಡೆದಿತ್ತು ಕೂಡ. ಹಾಗೇನೆ ಈ ಒಂದು ಪೇರ್ ಕೂಡ ಸಖತ್ ಪಾಪ್ಯುಲರ್ ಕೂಡ ಆಗಿತ್ತು. ಬಿಗ್ ಬಾಸ್ ಮನೆಯಲ್ಲಿ ಇವರಿಬ್ರು ಕೂಡ ಇವಾಗ ಇದ್ದಾರೆ, ಬಟ್ ಅಷ್ಟಾಗಿ ಪರಿಚಯ ಇಲ್ವೇನೋ, ಸೊ ಏನೋ ಆಡ್ ರೀತಿನಲ್ಲೇ ಫೀಲ್ ಆಗ್ತಾ ಇದೆ ಇವರಿಬ್ಬರ ನಡುವೆ, ಆ ರೀತಿಯಾಗಿನೇ ಕಾಣಿಸ್ಕೊಳ್ತಾ ಇದ್ದಾರೆ. ಹಾಗೇನೆ ಇವರಿಬ್ಬರ ನಡುವೆ ಕೂಡ ಸಾಕಷ್ಟು ವಿಷಯಕ್ಕೆ ಜಗಳಗಳು ಕೂಡ ಆಗಿದಾವೆ. ಸೊ ಅಂಡರ್ಸ್ಟ್ಯಾಂಡಿಂಗ್ ಸ್ವಲ್ಪ ಕಡಿಮೆ ಇದೆ ಅಂತ ಅನಿಸ್ತಾ ಇದೆ. ಸೊ ಬಿಗ್ ಬಾಸ್ ಮನೆಯಲ್ಲಿ ಇವರಿಬ್ರು ಅಟ್ ಪ್ರೆಸೆಂಟ್ ಅಲ್ಲಿ ಅಷ್ಟೊಂದು ಚೆನ್ನಾಗಿ ಆಡ್ತಾ ಇಲ್ಲ ಅಂತ ನನಗನ್ನಿಸ್ತಾ ಇದೆ. ಅಶ್ವಿನಿ ಅವ್ರ ಗೇಮ್ ಅಂತೂ ಸೂಪರ್ ಆಗಿದೆ, ಬಟ್ ರಾಶಿಕಾ ಅವರ ಗೇಮ್ ಸ್ವಲ್ಪ ಡಲ್ ಆಗ್ತಾ ಇದೆ. ಈ ವಾರ ನಾಮಿನೇಷನ್ ಅಲ್ಲಿ ಬೇರೆ ಇದ್ದಾರೆ. ಸೊ ಅತ್ತೆ ಸೊಸೆ ದೂರ ಆಗ್ತಾರ ಈ ವಾರ ಬಿಗ್ ಬಾಸ್ ಮನೆಯಲ್ಲಿ, ಅದನ್ನ ಕಾದು ನೋಡ್ಬೇಕು. ನನ್ನ ಪ್ರಕಾರ ಯಾಕೋ ರಾಶಿಕಾ ಅವರು ಎಲಿಮಿನೇಟ್ ಆಗೋ ಚಾನ್ಸಸ್ ಜಾಸ್ತಿನೇ ಕಾಣಿಸ್ತಾ ಇದೆ ಅಂತಾನೆ ಹೇಳ್ಬಹುದು. ಈ ಸಲ ಅವರ ಪರ್ಫಾರ್ಮೆನ್ಸ್ ಕೂಡ ಅಷ್ಟೊಂದೇನು ಚೆನ್ನಾಗಿರ್ಲಿಲ್ಲ. ಹಾಗೇನೆ ನಾಮಿನೇಷನ್ ಅಲ್ಲಿ ಕೂಡ ಇರೋದರಿಂದ ರಾಶಿಕಾ ಅವರು ಎಲಿಮಿನೇಟ್ ಆಗಬಹುದು ಅಂತ ಅನಿಸ್ತಾ ಇದೆ. ಇನ್ನು ಆ ವಿಷಯ ಬಿಟ್ರೆ ಇವರಿಬ್ರು ಈ ಹಿಂದೆ ಕೂಡ ಒಂದೇ ಸೀರಿಯಲ್ ನಲ್ಲಿ ಕಾಣಿಸಿಕೊಂಡಿದ್ರು ಅನ್ನುವಂತಹ ವಿಷಯ ನಿಮ್ಗೆ ಮೊದಲೇನೆ ಗೊತ್ತಿತ್ತಾ ಅಥವಾ ಇಲ್ವಾ ಅನ್ನೋದನ್ನ ನೀವು ಕಮೆಂಟ್ ಬಾಕ್ಸ್ ಕಮೆಂಟ್ ಮಾಡಿ. ಹಾಗೇನೆ ಇವರಿಬ್ಬರಲ್ಲಿ ಯಾರು ಬೆಟರ್ ಅಂತ ನಿಮ್ಗೆ ಅನ್ಸುತ್ತೆ? ಅಶ್ವಿನಿ ಅವರು ಬೆಟರ್ ಅಂತ ಅನ್ಸುತ್ತಾ ಅಥವಾ ರಾಶಿಕಾ ಶೆಟ್ಟಿ ಅವರು ಬೆಟರ್ ಆಗಿ ಬಿಗ್ ಬಾಸ್ ಮನೆಯಲ್ಲಿ ಗೇಮ್ ಆಡ್ತಾ ಇದಾರೆ ಅಂತ ಅನ್ಸುತ್ತಾ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you so much for watching.